ಚಿಂತಾಮಣಿಯ ಮಾಜಿ ಶಾಸಕರು ಒಬ್ರು ನಮ್ಮ MC Sudhakar ಸಾಹೇಬ್ರ ಬಗ್ಗೆ ಒಂದು ವಿಮರ್ಶೆ ಮಾಡಿದ್ರು. ನಾನು ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಕರ್ನಾಟಕದಲ್ಲೇ ಅತಿ ಹೆಚ್ಚು ಅನುದಾನವನ್ನು ತಂದು ದಿನಕ್ಕೆ ಸರಿಸುಮಾರು 18-20 ತಾಸು ಕೆಲಸ ಮಾಡ್ತಿರೋ ಇಬ್ಬರು ಡೈನಮಿಕ್ ಸಚಿವರು ಅಂದ್ರೆ ಅದು KBG sir, MCS sir. ಯಾಕೆ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ KDP ಸಭೆ ನಾವು 5 ದಿನ ಮಾಡಿದೀವಿ, ಬೇರೆ ಕಡೆ 3-4 ತಾಸು ಮುಗ್ದೋಗುತ್ತೆ. ಆದ್ರೆ ಇವತ್ತು ಎಫಿಷಿಯಂಟ್ ಆಗಿ ನನ್ನ ಕ್ಷೇತ್ರಕ್ಕೆ 100ಕ್ಕೂ ಹೆಚ್ಚು ಕೋಟಿ ಅನುದಾನ ಬಂದಿದೆ. ನಾನು ಮೊನ್ನೆ ನಂದಿ ಜಾತ್ರೆಯಲ್ಲಿ ದೇವ್ರನ್ನ ಕೇಳ್ಕೊಂಡೆ. ಏನ್ ಕೇಳ್ಕೊಂಡೆ ಅಂದ್ರೆ, ಒಂದಲ್ಲ ಒಂದಿನ ಈ ರಾಜ್ಯಕ್ಕೆ ಕೃಷ್ಣ ಬೈರೇಗೌಡ ಸಾಹೇಬ್ರು, MC Sudhakar ಸಾಹೇಬ್ರು ಮುಖ್ಯಮಂತ್ರಿಗಳಾಗಬೇಕು ಅಂತ. ಮನ್ಸಲ್ಲಿರೋ ಪ್ರೀತಿ ಇದು. ಇದೊಂದು ವೇದಿಕೆ ಸಿಕ್ತು, ನನಗೆ ಬಹಳ ಖುಷಿ ಆಯ್ತು. ಒಂದು ವರ್ಷ ಆಗಿತ್ತು ಅವ್ರಿಗೆ thanks ಹೇಳಕ್ ನನಗೆ ವೇದಿಕೆ ಸಿಕ್ಕಿರ್ಲಿಲ್ಲ. ಇವತ್ತು 5 ಗ್ಯಾರಂಟಿಗಳು ನಮ್ಮ ಸರ್ಕಾರ ಅನುಷ್ಠಾನ ಕೊಟ್ಟಿದೆ. ಬೇರೆ ಪಕ್ಷದವ್ರು ಹೇಳ್ತಾರೆ 2-2 ಸಾವಿರ ಕೊಟ್ರೆ ಸರ್ಕಾರ ದಿವಾಳಿ ಆಗುತ್ತೆ ಅಂತ. ರಾಂಡ್ರಮ್ಮ ಪಲ್ಲೆಲ್ಲ ಪ್ಯಾದ್ರಿಕಂ ಸುದ್ರ ರಾಂಡ್ರ తెలుసు ನಿಮಗೆ ರೈ. ಅವ್ರು ಬಂದು ಹಳ್ಳಿಯಲ್ಲಿ ಕಷ್ಟ ನೋಡಿದ್ರೆ ಇವತ್ತು ವಿರೋಧ ಪಕ್ಷದವ್ರಿಗೆ ಗೊತ್ತಾಗುತ್ತೆ ಏನು ಅಂತ. ಇವತ್ತು ಪ್ರತಿ ಮನೆಗೆ ಅಕ್ಕಿ ಕೊಡ್ತಿದೀವಿ. ಅಕ್ಕ, ನಾನು ಹೇಳ್ತೀನಿ, ಇವತ್ತು ಕಾಂಗ್ರೆಸ್ ಪಕ್ಷ ಇಷ್ಟು ಗ್ಯಾರಂಟಿಗಳು ಕೊಟ್ಟಿದೆ ಅಂದ್ರೆ ಇವತ್ತು 50,000 ಕೋಟಿ ಖರ್ಚು ಮಾಡ್ತಿರೋದು. ನಿಮ್ಮೆಲ್ಲರ ಸಹಕಾರ ಈ ಸರ್ಕಾರದ ಮೇಲೆ ಇರಬೇಕು. ಇಂಥ ಒಂದು ಯೋಜನೆ ತಂದಂತ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಿಮ್ಮ ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸ್ತೀವಿ.